ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಗೋಲ್ಡನ್ ಜುಬ್ಲಿ scholarship ಬಗ್ಗೆ ಅಪ್ಡೇಟ್ ಕೊಡ್ರಿ, ಮತ್ತು ಗೋಲ್ಡನ್ ಜುಬ್ಲಿ scholarship ರಿಸಲ್ಟನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ವಿದ್ಯಾರ್ಥಿ ವೇತನವನ್ನು ಯಾವಾಗ ಹಾಕ್ತಾರೆ ಅಂತೇಳಿ. ಅದರ ಬಗ್ಗೆ ಸರಿಯಾದ ಅಪ್ಡೇಟ್ ಬಂದಿರೋದ ಕಾರಣ ಇಷ್ಟು ದಿನ ವಿಡಿಯೋ ಮಾಡಿರಲಿಲ್ಲ. ಆದರೆ ಈಗ ಗೋಲ್ಡನ್ ಜುಬ್ಲಿ ಸ್ಕಾಲರ್ಶಿಪ್ನ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೆರಿಟ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದೀರಿ ಅಥವಾ ಇಲ್ವಾ ಎಂಬುದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು, ಆಯ್ಕೆ ಆಗಿದ್ದರೆ ಮುಂದಿನ ಹಂತಗಳೇನು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೂರಕ್ಕೆ ನೂರಷ್ಟು ನಿಮಗೆ ತುಂಬ ಸಹಾಯಕಾರಿ ಆಕತಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಯಾರು ಆಯ್ಕೆ ಆಗಿದ್ದೀರಿ, ಯಾರು ಆಯ್ಕೆ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಈಗಾಗಲೇ ನಿಮಗೆ ತಿಳಿಸಿದ ಹಾಗೆ ಗೋಲ್ಡನ್ ಜುಬ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಲ್ಲಿ ನೋಡ್ಬೋದು, ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ಅಂದರೆ ಈಗಾಗಲೇ ಗೋಲ್ಡನ್ ಜುಬ್ಲಿ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಒಳಗೊಂಡಂತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಮೂರು ವಿಡಿಯೋಗಳನ್ನು ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿರುವೆ. ಸುಮಾರು ಇದು ಯಾವುದೇ ರೀತಿಯಾದಂತಹ ಪರೀಕ್ಷೆ ಇರದೆ, ಯಾವುದೇ ರೀತಿಯಾದಂಥ ಸಂದರ್ಶನವಿರದೆ ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಮೆರಿಟ್ ಬೇಸ್ಡ್ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಈಗ ಮೆರಿಟ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮೈಸೂರು ಡಿವಿಷನ್ ವತಿಯಂತರ ಒಬ್ಬ ವಿದ್ಯಾರ್ಥಿ ನನಗೆ ಇಮೇಲ್ ಮೂಲಕ ಒಂದು ಎಲ್ ಐ ಸಿ ವತಿಯಂತರ ಒಂದು ಇಮೇಲ್ಗೆ ಪಿ ಡಿ ಎಫ್ ಅನ್ನು ಕಳಿಸಿದ್ದಾರೆ. ಅದನ್ನು ನಾನು ಯಾವ ರೀತಿಯಾಗಿ ತುಂಬಬೇಕು ಅಂತೇಳಿ ಅವನು ಕೇಳ್ತಾ ಇದ್ದ. ಅಂದರೆ ಅವನು ಗೋಲ್ಡನ್ ಜುಬ್ಲಿ ಸ್ಕಾಲರ್ಶಿಪ್ಗೆ ಆಯ್ಕೆಯಾಗಿದ್ದಾನೆ. ಅದು ಫಾರ್ಮ್ ಯಾವ ರೀತಿಯಾಗಿರುತ್ತೆ ಅಂಥೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಈ ರೀತಿಯಾದಂಥ ಅಪ್ಲಿಕೇಶನ್ ಫಾರ್ಮೆಟನ್ನು ಆ ವಿದ್ಯಾರ್ಥಿಗೆ ಮೇಲ್ ಮೂಲಕ ಅವನ ಇಮೇಲ್ I ಡಿಗೆ ಅವರು ಕಳಿಸಿದ್ದಾರೆ. ನೀವು ಕೂಡ ಈ ಮೆರಿಟ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದೀರಿ ಇಲ್ಲವಾ ಎಂಬುದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದಂತ ಹೇಳಿ ನೋಡುವುದಾದ್ರೆ, ಇಲ್ಲಿ ಯಾವುದೇ ರೀತಿಯಾದಂಥ ಅಂದರೆ ಎಲ್ ಐ ಸಿ ಸ್ಕಾಲರ್ಶಿಪ್ನ ಮೆರಿಟ್ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳಲು ಅವರು ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ವೆಬ್ಸೈಟನ್ನು ಬಿಡುಗಡೆ ಮಾಡಿಲ್ಲ. ನೀವು ಏನಾದರೂ ಮೆರಿಟ್ ಲಿಸ್ಟಲ್ಲಿ ಆಯ್ಕೆಯಾಗಿದ್ದರೆ ನಿಮ್ಮ ಇಮೇಲ್ I ಡಿಗೆ ಈ ರೀತಿಯಾದಂಥ ಅಪ್ಲಿಕೇಶನ್ ಫಾರ್ಮು ಅವರು ಸೆಂಡ್ ಮಾಡಿರ್ತಾರೆ. ಈ ರೀತಿಯಾದಂಥ ಅಪ್ಲಿಕೇಶನ್ ಫಾರ್ಮೆಟನ್ನು ನೀವು ಪ್ರಿಂಟೌಟ್ ತಕ್ಕೊಂಡು ಇಲ್ಲಿ ನಿಮ್ಮ ಫೋಟೋ ಮತ್ತು ನಿಮ್ಮ ಹೆಸರು, ಪ ಫಸ್ಟ್ ನೇಮು, ಸರ್ ನೇಮ್ ಆಗಿರ್ಬೋದು, ಮಿಡಲ್ ನೇಮು, ಫಾದರ್ ಡೀಟೇಲ್ ಆಗಿರ್ಬೋದು, ಮದರ್ ಡೀಟೇಲು, ಸ್ಟೇಟು, ಅಡ್ರೆಸ್ಸನ್ನು ಹಾಕಿ ಮತ್ತು ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಫಿಲಪ್ ಮಾಡಿಕೊಂಡು ಇಲ್ಲಿ ಡಿಕ್ಲರೇಷನ್ ಕೂಡ ಕಾಣ್ತಾ ಇರೋದು ನಿಮಗೆ. ಇಲ್ಲಿ ಪ್ರತಿಯೊಂದು ಡಿಕ್ಲರೇಷನ್ ಓದಿ ಇಲ್ಲಿ ನೀವು ಸಿಗ್ನೇಚರನ್ನು ಮಾಡಬೇಕು. ಪಾರ್ಟ್ ಟೂ ಅಲ್ಲಿ ನಿಮ್ಮ ಪ್ರಿನ್ಸಿಪಾಲ್ ಅವರ ಹೆಸರು, ಡೀಟೇಲ್ಸನ್ನು ಹಾಕಿ ಇಲ್ಲಿ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರನ್ನು ಕೂಡ ಮಾಡಿಸ್ಬೇಕಾಗತ್ತೆ. ಅದೇ ರೀತಿಯಾಗಿ ಪಾರ್ಟ್ ತ್ರೀಯಲ್ಲಿ ನಿಮ್ಮ ಫಾದರ್ ಅಥವಾ ಮದರ್ನ ಡಿಕ್ಲರೇಷನನ್ನು ತೆಗೆದುಕೊಂಡು ಅವ್ರ ಸಿಕ್ಕ ಸಿಗ್ನೇಚರನ್ನು ಮಾಡಿಸಿ ಇದನ್ನು ಹತ್ತಿರ ಡಿ ಡಿವಿಷನ್ಗೆ ಓದು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ನಾನು ಹಿಂದಿನ ಅನೇಕ ಜನ ಅಂದರೆ ಅನೇಕ ವಿದ್ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸುವಾಗ, ಎಲ್ I C scholarship ಬಗ್ಗೆ ತಿಳಿಸುವಾಗ ನಿಮಗೆ ಹೇಳಿದ್ದೆ ನಾನು, ನೀವೇನಾದರೂ ಆಯ್ಕೆ ಆದರೆ ನಿಮ್ಮ ಇಮೇಲ್ I ಡಿಗೆ ಮೆಸೇಜನ್ನು ಕಳಿಸ್ತಾರೆ. ನಂತರ ಅವರು ಅಪ್ಲಿಕೇಶನ್ ಫಾರ್ಮನ್ನು ತೆಗೆದುಕೊಂಡ ನೀವು ಇದಕ್ಕೆ ಅಗತ್ಯ ದಾಖಲಾತಿಗಳನ್ನು ಹಂ ಅಗತ್ಯ ದಾಖಲಾತಿಗಳನ್ನು ಇದರ ಜೊತೆಗೆ ಅಟ್ಯಾಚ್ ಮಾಡಿ ನೀವು ಹತ್ತಿರದ ನಿಮ್ಮ ಡಿವಿಷನ್ಗೆ ಹೋಗಿ ಕೊಡಬೇಕಂತ ಹೇಳಿದ್ದೆ. ಅದೇ ರೀತಿಯಾಗಿ ಆ ವಿದ್ಯಾರ್ಥಿಗೂ ಕೂಡ ಈ ರೀತಿಯಾದಂಥ ಫಾರ್ಮೆಟನ್ನು ಕಳಿಸಿದ್ದಾರೆ. ಆದ್ರಿಂತ ನಿಮಗೂ ಕೂಡ ಫಾರ್ಮೆಟ್ ಬಂದಿದೆ ಇಲ್ಲವಾ ಎಂಬುದನ್ನು ನೀವು ನಿಮ್ಮ ಇಮೇಲಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮಗೂ ಫಾರ್ಮೆಟ್ ಬಂದಿದ್ದರೆ ಈ ಫಾರ್ಮೆಟನ್ನು ಸಂಪೂರ್ಣವಾಗಿ ತುಂಬಿ ನೀವು ಹತ್ತಿರದ ನಿಮ್ಮ ಎಲ್ ಐ ಸಿ ಡಿವಿಷನ್, ಅಂದರೆ ಅಪ್ಲಿಕೇಶನಲ್ಲಿ ತೋರಿಸಿದಂತಹ ಎಲ್ ಐ ಸಿ ಡಿವಿಷನ್ಗೆ ಹೋಗಿ ನೀವು ಕೊಡಬೇಕಾಗತ್ತೆ. ಕೊಟ್ಟ ನಂತರ ನಿಮಗೆ ನೇರವಾಗಿ ವಿದ್ಯಾರ್ಥಿ ವೇತನವನ್ನು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡ್ತಾರೆ. ಒಂದು ವೇಳೆ ಬರದೇ ಇದ್ದಂಥವರು ಏನು ಮಾಡ್ಬೇಕಂತಂದ್ರೆ ಇನ್ನೂ ಸ್ವಲ್ಪ ದಿನಗಳವರೆಗೂ ವೇಟ್ ಮಾಡಿರಿ. ಯಾಕಂದರೆ ಈಗ ತಾನೇ ಅವರು ಮೆರಿಟ್ ಲಿಸ್ಟ್ ವೈಸು ಅಪ್ಲಿಕೇಶನ್ ಫಾರ್ಮೆಟನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಕಳಿಸ್ತಾ ಇದ್ದಾರೆ. ಇದು ಮೈಸೂರು ಡಿವಿಷನ್ ವಿದ್ಯಾರ್ಥಿಗಳಿಗೆ ಬಂದಿರುವಂಥ ಫಾರ್ಮೆಟ್ ಆಗಿರ್ತೈತಿ. ಎಲ್ಲ ಡಿವಿಷನ್ ವೈಸು ಕೂಡ ಅಪ್ಲಿಕೇಶನ್ ಪ್ರೊಸೆಸ್ ಚಾಲೂ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಅಂದರೆ ಮೆರಿಟ್ ಲಿಸ್ಟಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಮೇಲ್ ಮೂಲಕ ಬಂದೇ ಬರ್ತೈತಿ. ಈ ವಿದ್ಯಾರ್ಥಿಯು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡಿ ಹಾಕಿದ್ದ. ಅವನಿಗೂ ನಾನು ನಾನೇ ಅಪ್ಲಿಕೇಶನನ್ನು ಹಾಕಿಕೊಟ್ಟಿದ್ದೆ. ಅವನು ಕೂಡ ಆಯ್ಕೆಯಾಗಿದ್ದಾನೆ. ಇದೇ ರೀತಿ ಯಾರ್ಯಾರು ಆಯ್ಕೆ ಆಗಿದ್ದೀರಿ, ಆಯ್ಕೆ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. L I C jubilee scholarship ಬಗ್ಗೆ ಏನಾದರೂ ಮತ್ತೆ ಹೊಸದಾಗಿ ಅಪ್ಡೇಟ್ ಬಂದರೆ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಹೊಸದಾಗಿ ನೋಡುವಂಥವರು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.